ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣ ಹುಕ್ಕೇರಿ ತಾಲೂಕ್ ದಂಡಾಧಿಕಾರಿಗಳಿಗೆ 20 ದಿನಗಳಿಂದ ಸತತ ಭಾರೀ ಮಳೆಯಿಂದಾಗಿ ರೈತರ ಬೆಳೆದಂಥ ಬೆಳೆಗಳು ಹಾನಿಯಾಗಿದ್ದು, ಮಾನ್ಯ ದಂಡಾಧಿಕಾರಿಗಳಿಗೆ ಸರ್ಕಾರದಿಂದ ಪರಿಹಾರ ಧನ ರೈತರಿಗೆ ಒದಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ ಅಲಿ ಬಾಡಕರ, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು ಸಂತೋಷ್ ರಾಮಗುನಟ್ಟಿ, ತಾಲೂಕಾ ಉಪಾಧ್ಯಕ್ಷರು ಡಿಆರ್ ನಜೀಬುಲ್ಲಾ ಮಕಾಂದಾರ, ಸಂಚಾಲಕರು ದಸ್ತಗಿರ ಕಳಾವಂತ ಯಮಕನಮರಡಿ, ಅಧ್ಯಕ್ಷರು ಚಿಕ್ಕೋಡಿ ತಾಲೂಕಾ ಕಾರ್ಯದರ್ಶಿ ರಮೇಶ್ ಸನದಿ, ಹುಕ್ಕೇರಿ ಮತಕ್ಷೇತ್ರ ಉಪಾಧ್ಯಕ್ಷರು ಇಮಾಮ ಮುಲ್ತಾನಿ, ಸತೀಶ್ ದಿನ್ನಿಮನಿ, ಇಬ್ರಾಹಿಮ ಮುಲ್ಲಾ ಹಾಗೂ ವಿವಿಧ ಹಳ್ಳಿಯ ಪದಾಧಿಕಾರಿಗಳು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ವಾಸುದೇವ್ ಮೇಟಿಬಣ ಸರ್ವ ಸದಸ್ಯರು ಸೇರಿಕೊಂಡು ಮನವಿ ಸಲ್ಲಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Naseer Sutar, CL9 Kannada news, Hukkeri.
ಹಸಿರು ಸೇನೆಗೆ, ವಾಸುದೇವ ಮೇಟಿಯವರ ಬಣಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ.
ಈ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ಈ ವಾರಾಂತ್ಯದಲ್ಲಿ ಹುಕ್ಕೇರಿ ತಾಲೂಕಿನಾದ್ಯಂತ ಸುರಿದಂತಹ ಭಾರೀ ಮಳೆಯಿಂದಾಗಿ ರೈತರ ಬೆಳೆಗಳಿಗೆ ಹಾನಿಯಾಗಿದ್ದು, ಅದಕ್ಕೆ ಸೂಕ್ತವಾದಂತಹ ಒಂದು ಪರಿಹಾರವನ್ನು ಒದಗಿಸಬೇಕೆಂದು ಮಾನ್ಯರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಕ್ಕಂಥ.
ತಾಲೂಕಿನ ಎಲ್ಲ ಗ್ರಾಮಗಳು ಅಲ್ಲ, ಕೆಲವು ಸ್ಪೆಸಿಫಿಕ್ ಅವ ನಾನು.
ಘಟಪ್ರಭಾ ಮತ್ತು ಹಿರಣ್ಯಕೇಶಿ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಒಂದು ಹಳ್ಳಿಗಳು. ಈ ಭಾಗದೊಳಗೆ ವಿಪರೀತ ಮಳೆ ಆಗಿದ್ದರಿಂದ ಅಪಾರ ಪ್ರಮಾಣದಲ್ಲಿ
ಕಳಿಸ್ತೀನಿ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕಳಿಸ್ತೀನಿ, ಸರ್ವೆ ಮಾಡಿಸ್ತೀನಿ.
ಸರ್ವೆ ಮಾಡಿಸಿ.
ಕೃಷಿ ಮತ್ತು ತೋಟಗಾರಿಕೆ ಕಳಿಸ್ತೀನಿ. ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ.